ಕಡೆ ಹೋಗ್ಲಿ ಅವ್ರು, ಡೆಲ್ಲಿಗೆ ಹೋಗ್ಲಿ. ಅವ್ರು ಡೆಲ್ಲಿಗೆ ಹೋಗುವಂತ ತಾಕತ್ತು ಇಲ್ಲ, ಆ ಧೈರ್ಯನೂ ಇಲ್ಲ. ಹೆದರ್ಕೋತಾರೆ, ಡೆಲ್ಲಿಗೆ ಹೋದ್ರೆ ಏನಾಗಿತ್ತಪ್ಪ ನಮ್ಗೆ, ಏನ್ ಬೈಕ್ ಕಳಿಸ್ತಾರ ಅಂತೇಳಿ. ಇಲ್ಲೇ ಸುಮ್ಮನೆ ಸುತ್ತಾಡುದು. ಏ ಯಾವ ಟೀಮ್ ಬರತ್ತದ ಬಿಜೆಪಿಗ? ಅವರಲ್ಲಿ ಒಂದು ಏಳೆಂಟು ಟೀಮ್ ಅದಾವ, ಹೆಚ್ಚೇ ಅದಾವ. ಆರ್ ಅಶೋಕದ್ ಒಂದು, ವಿಜಯೇಂದ್ರದೊಂದು, ಆ ನಮ್ಮವರೊಬ್ರು ಹೊರಗೆ ಹೋದ್ರು. ಮತ್ತೆ ಯಾರ್ಯಾರ್ದವ್ರ ಟೀಮ್? ಬಾಳ ಟೀಮ್ ಅದಾವ. ಜೋಶಿ ಅವ್ರದ್ದೊಂದು, ಸೋಮಣ್ಣ ಅವ್ರದ್ದೊಂದು, ಆ ಬಾಬಾ ಜನರ ಒಂದು ಟೀಮ್ ಅದಾವ. ಇಪ್ಪತ್ತು ಟೀಮು. ಬಾಗಿಲು ಒಂದಿಲ್ಲ, ನೂರ್ ಬಾಗಿಲು ಅದಾವ. ಯಾವ ಬಾಗಿಲು ಜನ ಬರತ್ತಾರ ಗೊತ್ತಿಲ್ಲ. ನಾವು ಪರಿಹಾರ ಕೊಟ್ಟಾಗಿದೆ, ಈಗೇನ್ ಬರ್ತಾರ? ಪ್ರವಾಹ ಎಲ್ಲ ತಗ್ಗೋಗಿದೆ. ನಾವು ಪರಿಹಾರದ ಇದನ್ನ ವೀಕ್ಷಣೆ ಮಾಡಿ, ಆ ಜಿಲ್ಲೆಯಲ್ಲಿಯೂ ಕೂಡ ಸಂಬಂಧಿಸಿದ ಉಸ್ತುವಾರಿ ಸಚಿವರು, ಶಾಸಕರುಗಳು ಕೂಡ ಎಲ್ಲವನ್ನ ಇದು ಮಾಡಿ ಈಗ ನಾವು.